ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello sir.
Pickup ಕಳಿಸ್ಕೊಟ್ಟಿದ್ರಲ್ಲ?
ಹ್ಞೂ ಸರ್, ಅದು ಸರ್ ಹಾಕ್ತೀನಿ ಸರ್ ಅದನ್ನ.
ಮಾಡಲ್ ಎಷ್ಟು ಗಾಡಿ?
ಅದು ಸರ್ 2013 ಸರ್.
2013?
ಹ್ಞೂ ಸರ್, ಅದು ಕಾಲ್ ರೆಕಾರ್ಡಿಂಗ್ ಕಳ್ಸಿರಲ್ಲ ಸರ.
ಓಕೆ ಓಕೆ, ಓನರ್ ಎಷ್ಟು ಗಾಡಿ?
ನಾನು ಸೆಕೆಂಡ್ ಓನರ್ ಸರ್ ನಾನು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ ಸರ್. FC insurance ಒಂದು ತಿಂಗ್ಳಾಯ್ತು ಸರ್ ಅಷ್ಟೇ ಕಟ್ಟಿರೋದಾಗ, 11 ತಿಂಗಳಿದೆ ಸರ್ ಇನ್ನೂ.
ಎಷ್ಟು, 2013?
ಹಾಂ, 2013 ಸರ್.
2013.
ಹ್ಞೂ ಸರ್.
1.3ನಾ ಇದು?
ಹ್ಞೂ ಸರ್.
1.3.
ಹ್ಞೂ ಸರ್.
ಎಷ್ಟು ಲೋನ್ ಇದೆಯಾ ಗಾಡಿ ಮೇಲೆ?
ಲೋನ್ ಇಲ್ಲ ಸರ್, ಲೋನ್ ಕ್ಲಿಯರ್ ಐತೆ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಸರ್, ಅದು ರನ್ನಿಂಗ್ ಸ್ವಲ್ಪ ನಮ್ಗೆ ಬರ್ತಾ ಇಲ್ಲ ಸರ್, ನೋಡಿಲ್ಲ ಸರ್ ನಾನು.
ಟೈರ್ ಕಂಡೀಷನ್ ಅಣ್ಣ?
ಟೈರ್ ಕಂಡೀಷನ್ ಸರ್ ಒಂದು ಇದೆ ಸರ್, 55% ಇದೆ ಸರ್.
5% ಇದಾವೆ.
ಹ್ಞೂ ಸರ್.
ಎಷ್ಟು ಕೊಡುತ್ತೆ ಇದು ಮೈಲೇಜು?
ಇದು ಸರ್ 15 ಕೊಡುತ್ತೆ ಸರ್, 15, 14, 15 ತನಕ ಕೊಡುತ್ತೆ ಸರ್.
14, 15 ಕೊಡುತ್ತೆ.
ಹ್ಞೂ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಸರ್, ಬಂಪರ್ ಕಟ್ಟಿದ್ದೀನಿ ಸರ್.
ಹಾಂ.
ಅಷ್ಟೇ ಸರ್. ವುಡ್ ಇದೆ ಸರ್, ಬರ್ಕ ಗಿರ್ಕ ಎಲ್ಲ ಇದೆ ಸರ್.
ಎಲ್ಲೈತೆ ಗಾಡಿ ಲೊಕೇಶನ್ ಇದು?
ಹುಣಸಗಿ ತಾಲೂಕು ಸರ್, ಯಾದಗಿರಿ ಜಿಲ್ಲೆ ಬರ್ತದೆ ಸರ್ ಅದು.
ಹುಣಸಗಿ ತಾಲೂಕು?
ಯಾದಗಿರಿ ಜಿಲ್ಲೆ ಸರ್.
ಯಾದಗಿರಿ ಜಿಲ್ಲೆ.
ಹ್ಞೂ ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, ಅದು ಒಂದು 3.30 ಹೇಳ್ತೀನಿ ಸರ್, ಹೆಚ್ಚು ಕಮ್ಮಿ ಮಾಡ್ತೀನಿ ಸರ್.
3.30 ಹೇಳ್ತಾ ಇದ್ದೀರಾ?
ಹೆಚ್ಚು ಕಮ್ಮಿ ಮಾಡ್ತೀನಿ ಸರ್ ಇನ್ನು.
ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಞೂ ಸರ್.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಸರ್, ಒಂದು ಫೈನಲ್ ಸರ ಒಂದು 3.10ರ ತನಕ ಕೊಡ್ತೀನಿ ಸರ್.
3.10 ಫೈನಲಾ?
ಹ್ಞೂ ಸರ್.
3,10,000.
ಹ್ಞೂ ಸರ್.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ. ಲೊಕೇಶನ್ ಏನಂದರೆ ಗಾಡಿ ಇರೋದು?
ಹಾಂ, ಹುಣಸಗಿ ತಾಲೂಕು ಸರ, ಯಾದಗಿರಿ ಜಿಲ್ಲೆ ಸರ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತು ರೀ ಸರ್, ಯಾಕಲ್ಲ ಸರ ಅದು.